Sanjevani.
ಸಮಸ್ಯೆ, ಈ ಎಲ್ಲ ಜನವಿಭಾಗದ ಸಮಸ್ಯೆಗಳಿಗೆ ಜನಪರ ಹೋರಾಟಗಳೇ ಮದ್ದು. ಆ ಹೋರಾಟಗಳನ್ನು ನಾವು ಮುಂದುವರಿಸೋದರಿಂದ ನಾವು ಬಯ್ಯಾರೆಡ್ಡಿಯವರಿಗೆ ನಿಜವಾದಂಥ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದಂತ. ಆದರೆ ನಾವು ಹೋರಾಟಗಳನ್ನು ಮುಂದುವರಿಸ್ತಕ್ಕಂಥ ಈ ಸಂದರ್ಭದಲ್ಲಿ ಹೋರಾಟಗಳ ದಿಕ್ಕನ್ನೇ ಬದಲಿಸ್ತಾ ಇದ್ದಾರೆ, ಹೋರಾಟಗಳ ದಿಕ್ಕನ್ನೇ ತಪ್ಪಿಸ್ತಾ ಇದ್ದಾರೆ. ಹೋರಾಟದ ಸಂಘಟನೆಯ ಐಕ್ಯ ಸಂಘಟನೆಗಳ ಐಕ್ಯತೆಯನ್ನು ಮುರಿತಾ ಇದ್ದಾರೆ. ಬದುಕಿನ ವಿಷಯಗಳನ್ನು ಪಕ್ಕಕ್ಕೆ ತಳ್ಳಿ ಭಾವೋದ್ವೇಗದ ವಿಚಾರಗಳ ಮುನ್ನೆಲೆಗೆ ತರೀತಾ ಇದ್ದಾರೆ. ಇಂತಹ ಒಂದು ಸಂಕಷ್ಟದ ಸಂದರ್ಭದಲ್ಲಿ ನಾವೆಲ್ಲರೂ ಏನ್ ಮಾಡಬೇಕು ಅಂತಕ್ಕಂಥದ್ದೇ ಬಹಳ ದೊಡ್ಡ ಪ್ರಶ್ನೆ. ಇಲ್ಲಿರ್ತಕ್ಕಂಥ ಅವರು ಪ್ರತಿಯೊಬ್ಬರೂ ಕೂಡ ಆಗಿದೆ ನೈತಿಕ ಜೀವನನ ಕಟ್ಟಿಕೊಂಡವರು, ಪಾರದರ್ಶಕ ಜೀವನನ ನಡೆಸಿದವರು. ಅಂತಹ ಒಬ್ಬ ವ್ಯಕ್ತಿ ನಾವು ಇವತ್ತು ಕಳ್ಕೊಂಡಿದ್ದೀವಿ. ಅವರ ಅಕಾಲಿಕ ಮರಣದಿಂದ ಪ್ರಾಂತ್ಯ ರೈತ ಸಂಘ ಭರಿಸಲಾರದಷ್ಟು ನಷ್ಟ ಅನುಭವಿಸಿದೆ. ಸಂಯುಕ್ತ ಹೋರಾಟ ಕರ್ನಾಟಕ ಕೂಡ ಸಹ ಬಹಳ ಸಂಕಷ್ಟಕ್ಕೆ ಒಳಗಾಗಿದೆ. ಅವರ ಕುಟುಂಬ ಸಂಕಷ್ಟಕ್ಕೆ ಒಳಗಾಗಿದೆ. ಅವರ ಬಂಧು ಬಳಗ ಕೂಡ ಸಂಕಷ್ಟಕ್ಕೆ ಒಳಗಾಗಿದೆ. ಇಂತಹ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಏನ್ ಮಾಡಬೇಕು? ನಾನು ಬಯ್ಯಾರೆಡ್ಡಿಯವರು ವಿದ್ಯಾರ್ಥಿ ಜೀವನದಿಂದ ನಂಬಿದಂತಹ ಬಹುದೊಡ್ಡ ಸತ್ಯ ಏನು ಅಂತಂದ್ರೆ, ಜನರ ಸಮಸ್ಯೆಗಳಿಗೆ ಜನಪರ ಹೋರಾಟಗಳೇ ಮದ್ದು. ಇವತ್ತು ರೈತರ ಸಮಸ್ಯೆ.